Hi friends, welcome back to join to success YouTube channel. ಲವಂಗದಿಂದ ಹೀಗೆ ಮಾಡಿದರೆ ಸಾಲದ ಸಮಸ್ಯೆ, ಹಣದ ಸಮಸ್ಯೆ, ಶತ್ರುಬಾಧೆಗಳು ದೂರವಾಗುತ್ತದೆ. ಹಣವನ್ನು ಆಕರ್ಷಿಸಲು ಲವಂಗವನ್ನು ಹೇಗೆ ಬಳಸಬೇಕು, ರಾಜಯೋಗದಂತಹ ಜೀವನ ಪಡೆಯಲು ಲವಂಗದ ಯಾವೆಲ್ಲ ಪರಿಹಾರಗಳನ್ನು ಪಾಲಿಸಬೇಕೆಂದು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಷ್ಟಗಳು ಮನುಷ್ಯನಿಗೆ ಬಾರದೆ ಮರಕ್ಕೆ ಬರುತ್ತಾ ಎಂಬ ಗಾದೆ ಮಾತಿದೆ. ಆದರೆ ಅದೇ ಕಷ್ಟಗಳು ಬೆಟ್ಟದಷ್ಟಾದಾಗ ಕೆಲವು ಪರಿಹಾರ ಹಾಗೂ ದೇವರ ಮೊರೆಯನ್ನು ಹೋಗಲೇಬೇಕು. ನಮ್ಮ ಮನೆಯಲ್ಲೇ ಇರುವ ಕೆಲವು ವಸ್ತುಗಳನ್ನು ಬಳಸಿಕೊಂಡು ತಾಂತ್ರಿಕ ಪರಿಹಾರಗಳನ್ನು ಮಾಡಿದರೆ ಖಂಡಿತವಾಗಿ ಹಣದ ಸಮಸ್ಯೆಗಳು ದೂರವಾಗಿ ಆ ತಾಯಿ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಕುಜ ಹಾಗೂ ಶುಕ್ರನಿಗೆ ಅತ್ಯಂತ ಪ್ರಿಯವಾದ ವಸ್ತು ಎಂದರೆ ಅದು ಲವಂಗ. ನೀವು ಯಾವುದೇ ಕೆಲಸಕ್ಕೆ ಹೋಗಬೇಕಾದರೆ ತಪ್ಪದೇ 2 ಲವಂಗವನ್ನು ನಿಮ್ಮ ಜೇಬಿನಲ್ಲಿ ಇಟ್ಟುಕೊಂಡು ಹೋಗಿ ಅಥವಾ ಬಾಯಿಯಲ್ಲಿ ಹಾಕಿಕೊಂಡು ಹೋಗಿ. ಇದರಿಂದ ಆ ದಿನವೆಲ್ಲ ಮಾಡುವ ಕೆಲಸದಲ್ಲಿ ಯಶಸ್ಸು ಸಿಗುತ್ತದೆ. ಧನಲಾಭ ಕೂಡ ಕುಜ ಶುಕ್ರನ ಕೃಪೆಯಿಂದ ಪ್ರಾಪ್ತಿಯಾಗುತ್ತದೆ. ಅದೃಷ್ಟ ಕೂಡಿ ಬರುತ್ತದೆ. ಯಾವುದಾದರೂ ಶುಕ್ರವಾರದ ದಿನ 5 ಲವಂಗ ಹಾಗೂ 5 ಕವಡೆಗಳನ್ನು ತೆಗೆದುಕೊಂಡು ಒಂದು ಚಿಕ್ಕ ಕೆಂಪು ಬಣ್ಣದ ಬಟ್ಟೆಗೆ ಕಟ್ಟಿ ನಿಮ್ಮ ದೇವರ ಕೋಣೆಯಲ್ಲಿ ಲಕ್ಷ್ಮೀ ದೇವಿಯ ಮುಂದೆ ಇಡಿ. ತುಪ್ಪದ ದೀಪ ಹಚ್ಚಿ ಸಿಹಿ ನೈವೇದ್ಯ ಇಟ್ಟು ಪೂಜಿಸಿ. ನಂತರ ನೀವು ಕಟ್ಟಿದ 5 ಲವಂಗ ಹಾಗೂ ಕವಡೆಯನ್ನು ಮೂಟೆ ಸಮೇತವಾಗಿ ಮನೆಯ ಬೀರುವಿನಲ್ಲಿ ಎತ್ತಿಡಬೇಕು. ಹೀಗೆ ಮಾಡುವುದರಿಂದ ಮನೆಗೆ ಅನೇಕ ಮಾರ್ಗಗಳಲ್ಲಿ ಹಣ ಬರುತ್ತದೆ. ವಿಪರೀತ ಅನಾವಶ್ಯಕ ಖರ್ಚುಗಳಿದ್ದರೆ ಕಡಿಮೆಯಾಗುತ್ತದೆ. ಮನೆಯಲ್ಲಿ ಎಷ್ಟೇ ಸಂಪಾದನೆ ಮಾಡಿದರೂ ಹಣ ನಿಲ್ಲುತ್ತಿಲ್ಲವೆಂದರೆ ತಪ್ಪದೇ ಈ ಕೆಲಸವನ್ನು ಶುಕ್ರವಾರ ಮಾಡಿ ನೋಡಿ. ಮಹಾಲಕ್ಷ್ಮಿ ಅನುಗ್ರಹ ಈ ತಂತ್ರದಿಂದ ಸಿಗುತ್ತದೆ. ಮತ್ತೊಂದು, ಯಾವುದಾದರೂ ಮಂಗಳವಾರ ಅಥವಾ ಶನಿವಾರದ ದಿನ ಆಂಜನೇಯ ಸ್ವಾಮಿ ಫೋಟೋ ಮುಂದೆ ಹನುಮಾನ್ ಚಾಲೀಸ ಓದಿ. ನಂತರ ಸಾಸಿವೆ ಎಣ್ಣೆಯಿಂದ ಒಂದು ದೀಪವನ್ನು ಬೆಳಗಿಸಿ ಆ ದೀಪಕ್ಕೆ 2 ಲವಂಗವನ್ನು ಭಕ್ತಿಯಿಂದ ಹಾಕಿ. ಹೀಗೆ ಮಾಡಿದರೆ ನಿಮಗಿರುವ ಎಲ್ಲ ಕಷ್ಟಗಳು ಬೇಗನೆ ದೂರವಾಗುತ್ತದೆ. ಮನಸ್ಸಿನಲ್ಲಿನ ಭಯ ದೂರವಾಗಿ ಧೈರ್ಯ ಹೆಚ್ಚುತ್ತದೆ. ನಿಮಗೆ ತೊಂದರೆ ನೀಡುವ ಶತ್ರುಗಳು ನಿಮಗೆ ಶರಣಾಗುತ್ತಾರೆ. ಕಣ್ಣು ದೃಷ್ಟಿ ಹೆಚ್ಚಾಗಿದ್ದರೆ, ನಿಮ್ಮ ವಿರುದ್ಧ ಪಿತೂರಿ ನಡೆಸುವವರು ಹೆಚ್ಚಾಗಿದ್ದರೆ, ನೆಗೆಟಿವ್ ಶಕ್ತಿ ಹೆಚ್ಚಾಗಿದ್ದರೆ ಈ ದೀಪಾರಾಧನೆಯಿಂದ ದೂರವಾಗಿ ಅದೃಷ್ಟ, ಆಂಜನೇಯನ ರಕ್ಷಣೆ ಕೂಡ ಸಿಗುತ್ತದೆ. ಹಾಗೆಯೇ ಮಂಗಳವಾರದ ದಿನ ಮನೆಗೆ ಸಮೀಪವಿರುವ ಆಂಜನೇಯನ ಗುಡಿಗೆ ಹೋಗಿ ಈ ದೀಪಾರಾಧನೆಯನ್ನು ಮಾಡಬಹುದು. ಇದರಿಂದ ಫಲ ಬೇಗನೆ ಸಿಗುತ್ತದೆ.
ಮನೆಯಲ್ಲಿ ಯಾವಾಗಲೂ ಮಹಾಲಕ್ಷ್ಮೀ ದೇವಿಗೆ ಪೂಜೆ ಮಾಡುವಾಗ ಗುಲಾಬಿ ಹೂವುಗಳನ್ನು ಮನೆಗೆ ತಂದಿದ್ದರೆ ಆ ಗುಲಾಬಿ ಹೂವುಗಳನ್ನು ಮಹಾಲಕ್ಷ್ಮೀ ದೇವಿಗೆ ಅರ್ಪಿಸುವಾಗ ಮರೆಯದೆ 2 ಲವಂಗವನ್ನು ಸೇರಿಸಿ ಮಹಾಲಕ್ಷ್ಮೀ ದೇವಿಗೆ ಅರ್ಪಿಸಿ. ಇದರಿಂದ ಹಣದ ಎಂಥದ್ದೇ ಸಮಸ್ಯೆಗಳಿದ್ದರೂ ದೂರವಾಗಿ ರಾಜರಂತೆ ನೀವು ಹಣ ಐಶ್ವರ್ಯವನ್ನು ತಾಯಿ ಮಹಾಲಕ್ಷ್ಮಿಯ ಅನುಗ್ರಹದಿಂದ ಪಡೆಯಬಹುದು. ಇನ್ನು ಎಷ್ಟೋ ಜನರಿಗೆ ಈ ರಹಸ್ಯ ಗೊತ್ತಿರುವುದಿಲ್ಲ. ಜಾತಕ ದೋಷಗಳು, ನವಗ್ರಹ ದೋಷಗಳು ಹೆಚ್ಚಾಗಿದ್ದರೆ ಶನಿವಾರದ ದಿನ 9 ಲವಂಗಗಳನ್ನು ಯಾರಿಗಾದರೂ ನಿಮ್ಮ ಕೈನಿಂದ ದಾನವಾಗಿ ನೀಡಬೇಕು. ಆದರೆ ಕೆಲವರು ಈ ದಾನವನ್ನು ಪಡೆಯುವುದಿಲ್ಲ. ಅದಕ್ಕೆ ಬದಲಾಗಿ ಸಾಕ್ಷಾತ್ ಶಿವನ ದೇಗುಲದಲ್ಲಿ ಶಿವಲಿಂಗದ ಮುಂದೆ ಒಂದು ವೀಳ್ಯದೆಲೆ ಮೇಲೆ 9 ಲವಂಗಗಳನ್ನು ಇಟ್ಟು ಬಂದರೆ ನಿಮಗಿರುವ ಎಲ್ಲ ದಾರಿದ್ರ್ಯ ದೂರವಾಗಿ ಅದೃಷ್ಟದ ದಿನಗಳನ್ನು ನೋಡಬಹುದು. ಜಾತಕ ದೋಷ, ನವಗ್ರಹ ದೋಷಗಳೆಲ್ಲ ದೂರವಾಗಿ ಆರ್ಥಿಕ ಏಳಿಗೆಯನ್ನು ಕಾಣಬಹುದು. ಅಮಾವಾಸ್ಯೆ ಹುಣ್ಣಿಮೆ ದಿನ ರಾತ್ರಿ ಸಮಯ ಯಾರಿಗೂ ಹೇಳದೆ ಕರ್ಪೂರದ ಸಹಾಯದಿಂದ ಮನೆಯಲ್ಲಿ ಲವಂಗವನ್ನು ಸುಡಬೇಕು. ಹೀಗೆ ಮಾಡುವುದರಿಂದ ಮನೆಯಲ್ಲಿನ ನೆಗೆಟಿವ್ ಎನರ್ಜಿ ದೂರವಾಗಿ ದೇವರ ಕೃಪೆ ಹಾಗೂ ಪಾಸಿಟಿವ್ ಶಕ್ತಿ ಮನೆಗೆ ಪ್ರಾಪ್ತಿಯಾಗುತ್ತದೆ. ಮನೆಯವರಿಗೆಲ್ಲ ಅದೃಷ್ಟ, ಯಶಸ್ಸು ಸಿಗುತ್ತದೆ. ಒಂದು ಗಾಜಿನ ಪಾತ್ರೆಯಲ್ಲಿ ಕಲ್ಲುಪ್ಪನ್ನು ತುಂಬಿಸಿ ಆ ಉಪ್ಪಿನ ಮೇಲೆ 7 ಲವಂಗಗಳನ್ನು ಇಡಬೇಕು. ನಂತರ ಆ ಗಾಜಿನ ಪಾತ್ರೆಯನ್ನು ಕೈನಲ್ಲಿ ಹಿಡಿದು ಮನೆಯ ಎಲ್ಲ ಕೋಣೆಗಳಲ್ಲೂ ಓಡಾಡಿ, ಯಾರೂ ಓಡಾಡದೇ ಇರುವ ಜಾಗದಲ್ಲಿ ಅಥವಾ ಮನೆಯ ಬೀರುವಿನ ಕೆಳಗೆ ಗಾಜಿನ ಬಟ್ಟಲನ್ನು ಇಡಬೇಕು. ಈ ಪರಿಹಾರ ಮಾಡಿದರೆ ಮನೆಗೆ ಹಣದ ಆಕರ್ಷಣೆ ಆಗುತ್ತದೆ. ಮನೆಯಲ್ಲಿನ ನೆಗೆಟಿವ್ ಎನರ್ಜಿ ದೂರ ಹೋಗುತ್ತದೆ. ಶನಿವಾರದ ದಿನ ಒಂದು ಕೆಂಪು ದಾರಕ್ಕೆ 2 ಲವಂಗವನ್ನು ಕಟ್ಟಿ ಬಲಗೈಗೆ ಕಟ್ಟಿಕೊಳ್ಳಬೇಕು. ಭಾನುವಾರ ಮಧ್ಯಾಹ್ನ ಆ ದಾರವನ್ನು ಬಿಚ್ಚಿ ಬೆಂಕಿಯಲ್ಲಿ ಲವಂಗ ಸಮೇತ ಸುಡಬೇಕು. ಸುಡುವಾಗ ಶತ್ರುಗಳ ಹೆಸರನ್ನು ಹೇಳಬೇಕು. ಹೀಗೆ ಮಾಡಿದರೆ ಶತ್ರುಬಾಧೆಗಳು ದೂರವಾಗುತ್ತದೆ. ಶತ್ರುಗಳು ನಿಮ್ಮ ಮಾತನ್ನು ಕೇಳಲು ಶುರು ಮಾಡುತ್ತಾರೆ. ದೇವಾಲಯಗಳಲ್ಲಿ ಎಲ್ಲಾದರೂ ಅನ್ನದಾನ ನಡೆಯುತ್ತದೆ ಎಂದು ತಿಳಿದರೆ ಅನ್ನದಾನಕ್ಕೂ ಮುನ್ನ ನಿಮ್ಮ ಶಕ್ತಿಗೆ ಅನುಸಾರ ಕಲ್ಲುಪ್ಪು ಹಾಗೂ ಲವಂಗವನ್ನು ನೀಡಿ ಬನ್ನಿ. ಇದರಿಂದ ನಿಮಗೆ ಬರಬೇಕಾದ ಆಸ್ತಿಗಳು, ಬರಬೇಕಾದ ದೊಡ್ಡ ಮೊತ್ತದ ದುಡ್ಡು ಶೀಘ್ರವಾಗಿ ಕೈ ಸೇರುತ್ತದೆ. ಈ ದಾನದಿಂದ ನಿಮಗಿರುವ ದಾರಿದ್ರ್ಯ ದೂರವಾಗಿ ಉತ್ತಮ ದಿನಗಳು ಆರಂಭವಾಗುತ್ತದೆ. 5 ಲವಂಗ, 5 ಗೋಮತಿ ಚಕ್ರ, 5 ಕವಡೆಗಳನ್ನು ಒಂದು ನಾಣ್ಯದ ಜೊತೆ ಡಬ್ಬಿಗೆ ಹಾಕಿ ದುಡ್ಡು ಇಡುವ ಜಾಗದಲ್ಲಿ, ವ್ಯಾಪಾರ ಮಾಡುವ ಗಲ್ಲಾಪೆಟ್ಟಿಗೆಯಲ್ಲಿ ಇಟ್ಟುಕೊಂಡರೆ ಹಣದ ಆಕರ್ಷಣೆ ಆಗುತ್ತದೆ. ಮಹಾಲಕ್ಷ್ಮಿ ಕೃಪೆಯಿಂದ ಹಣದ ಲಾಭವನ್ನು ದಿನವೂ ನೀವು ನೋಡಬಹುದು.
ಯಾವುದಾದರೂ ಒಂದು ರೂಪದಲ್ಲಿ ಹಣ ಬರ್ತಾನೇ ಇರುತ್ತೆ. 16 ಲವಂಗಗಳನ್ನು ಕರ್ಪೂರದ ಸಹಾಯದೊಂದಿಗೆ ಸುಟ್ಟು, ಸುಟ್ಟ ನಂತರ ಬರುವ ಬೂದಿಯನ್ನು ಹಣೆಗೆ ಇಟ್ಟುಕೊಂಡರೆ ನಿಮ್ಮ ಬಳಿ ಹಣ ಪಡೆದ ವ್ಯಕ್ತಿ ಏನನ್ನೂ ಹೇಳದೆ ನಿಮ್ಮ ಹಣವನ್ನು ತಂದುಕೊಡುತ್ತಾರೆ. ಕೊಟ್ಟ ಹಣ ಬರಲು ಲವಂಗದಿಂದ ಮಾಡುವ ಶಕ್ತಿಶಾಲಿ ಪರಿಹಾರ ಇದಾಗಿದೆ. ಈ ಪರಿಹಾರದಿಂದ ನೀವು ಮಾಡಿದ ಸಾಲಗಳು ಕೂಡ ಬೇಗನೆ ತೀರುತ್ತದೆ. ಸಾಲದ ಸುಳಿಯಿಂದ ಹೊರಬರಲು, ಕೈನಲ್ಲಿ ದುಡ್ಡು ನಿಲ್ಲಲು, ಆರ್ಥಿಕವಾಗಿ ಏಳಿಗೆ ಕಾಣಲು ನಾಣ್ಯಗಳ ಜೊತೆ 3 ಲವಂಗವನ್ನು ಬಾವಿಗೆ ಅಥವಾ ಕಲ್ಯಾಣಿಗಳಿಗೆ ಹಾಕಬೇಕು. ನಿಮ್ಮ ಶಕ್ತಿಗೆ ಅನುಸಾರ ನಾಣ್ಯಗಳನ್ನು ಲವಂಗದ ಜೊತೆಗೆ ನೀರಿಗೆ ಹಾಕಿದರೆ ನಿಮಗಿರುವ ಹಣದ ಸಮಸ್ಯೆ ತೀರಿ ಅದೃಷ್ಟ ಚೆನ್ನಾಗಿ ಕೂಡಿ ಬರುತ್ತದೆ. 4 ದಿಕ್ಕುಗಳಿಂದಲೂ ಹಣದ ಲಾಭಗಳನ್ನು ನೀವು ನೋಡಬಹುದು. ಲವಂಗದ ಬಗ್ಗೆ ನೀಡಿದ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.